ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್.
ಸರ್, ಇದು ಇನೋವಾನ ಗಾಡಿ ಕಳ್ಸ್ಕೊಟ್ಟಿರೋದು?
ಹಾಂ, ಇನೋವಾ ಕಾರ್ ರೀ ಸರ. ಇನೋವಾ ಕಾರ್. ನಿಮ್ಗೆ ಫೋನ್ ಹಚ್ಚಿದ್ದೆ ಸರ್, ಯಾರೋ ರಾಂಗ್ ನಂಬರ್ ಅಂದ್ರು ಸರ.
ಹಾಂ ಹಾಂ
ಹಾಂ ಸರ್, ಹೀಗಾಗಿ.
ಇದು ಸೇಲ್ಗಿದೆ ಇನೋವಾ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
2005 ಐತ್ರಿ ಸರ.
ಓನರ್?
ಓನರ್ ಏಳನೇದವ್ರು ಹಂಗೇನೋ ಐತ್ರಿ ಸರ್.
ಏಳು ಓನರ್ ಆಗಿದ್ದಾರ?
ಹಾಂ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಏನು ಸರ?
ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸ್, FC ಎಲ್ಲ?
ಎಲ್ಲ ರನ್ನಿಂಗ್ ಐತ್ರಿ ಸರ್.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಲೋನ್ದು ಏನಿಲ್ಲ ಸರ್.
ಲೋನ್ ಏನಿಲ್ಲ?
ಇಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ನಮ್ಗೆ ಗೊತ್ತಾಗೋದಿಲ್ಲ ಸರ.
ಹೌದಾ?
ನಮ್ಗೆ ಅದು ರನ್ನಿಂಗ್ ಗೊತ್ತಾಗೋದಿಲ್ಲ ರೀ.
ಟೈರ್ಗಳು?
ಟೈರ್ ಎರಡು ಹೊಸವು ಹಾಕಿದನ್ ಸರ. ಅವು ಮೊದ್ಲಿನವು ಒಂದು ಎರಡು ಟೈರ್ ಅದಾವೆ ರೀ. ಅವು ಟೈರ್ ಚಲೋ ಅದಾವೆ ಸರ್, ಹೊಸವು ಅದಾವೆ ಟೈರ್.
ಹ್ಞೂ ಹ್ಞೂ ಇದು ಯಾವುದು ವೇರಿಯಂಟ್ ಗಾಡಿ?
ಹಾಂ ಸರ್. ಏನು ಸರ?
ಇನೋವಾದಲ್ಲಿ ಯಾವ ಯಾವ ವೇರಿಯಂಟ್ ಗಾಡಿ?
ಇನೋವಾ ಅದಕ್ಕೇನೋ ಅಂತಾರೆ ರೀ ಸರ, ಓಲ್ಡ್ ಗಾಡಿಗೆ ಏನು ಅಂತಾರೆ ನಮ್ಗೆ ಗೊತ್ತಾಗೋದಿಲ್ಲ ಸರ್ ಅದು.
2.5ನಾ ಇದು? ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಎಲ್ಲ ಬರ್ತದಾ?
ಹಾಂ, ಹೀಗೆ ಏನೋ ಐತ್ರಿ ಸರ್. ಹಾಂ ಸರ.
Power window, power steering, AC system?
ಹಾಂ, ಎಲ್ಲ ಸಿಸ್ಟಮ್ ಐತ್ರಿ ಸರ್. ಪವರ್ ಸ್ಟೇರಿಂಗ ಎಲ್ಲ ಐತ್ರಿ ಸರ್.
ಎಲ್ಲಿ ಗಾಡಿ ಲೊಕೇಶನ್ ಇದು?
ಇದು ರಾಯಬಾಗ ತಾಲೂಕು ಕಣದಾಳ ಅಂತೇಳಿ ಸರ್.
ಕಣದಾಳ್.
ಹಾಂ ಸರ್.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಸರ್, ಗಾಡಿಗೆ ನಾಲ್ಕು ಹೇಳ್ತೀರಿ ಸರ್.
4 ಲಕ್ಷ ಹೇಳ್ತಿದ್ದೀರಾ? ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಅದು 2005 ರೀ ಸರ್.
ಐದು ಮಾಡಲು, 4 ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಅದೇ ರೀ ಸರ್, ಏನರ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ಬೇಕು ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಕೊಡ್ತೀರಿ ಸರ್, ನಿಮ್ಮ ಕಡೆದು ಬಂದರೆ ಇದು ಮಾಡಿ ಕೊಡ್ತೀರಿ ಸರ್.
Thank you.
ಹಾಂ ಸರ್.